ಮಾನವ ಜನ್ಮ ಅಂದ ತಕ್ಷಣ ಸಾರ್ಥಕತೆ ಇಲ್ಲ, ಸಾರ್ಥಕತೆಯನ್ನು ಪಡೆಯುವ ಯೋಗ ಮಾನವ ಜನ್ಮದಲ್ಲಿ ಇದೆ. ಇಂಥ ಒಂದು ಯೋಗವನ್ನು ಕೊಟ್ಟ ಆ ಜನ್ಮದಲ್ಲಿ ಭಗವಂತನನ್ನ ಧ್ಯಾನ ಮಾಡೋಣ. ಹೇಗೆ ಧ್ಯಾನ ಮಾಡಬೇಕು ಅದಕ್ಕೆ ಹೇಳ್ತಾರೆ, ವೇದ ಉಪನಿಷತ್ತುಗಳಿಗೆ ಹೊಕ್ಕಿದ್ರೆ ಧ್ಯಾನದ ಹತ್ತಾರು ಮಜಲುಗಳಿದೆ. ಆದರೆ ಪರಿಪಕ್ವ ಬುದ್ಧಿಯಿಲ್ಲದೆ ಇರುವ ನಮಗೆ ಅದನ್ನು ಅರ್ಥ ಮಾಡಿಕೊಳ್ಳಿಕ್ಕಾಗಲ್ಲ. ಮಂದಾಹ ಸುಮಂದಮತಯ ಮಂದಭಾಗ್ಯಾತ್ ವಿಪದ್ರುತಾಹ ಅಂತ. ದಡ್ಡರು ಈ ಕಲಿಯುಗದ ಮಂದಿ. ದಡ್ಡರು ಅಂದ್ರೆ ಸಮಾಧಾನ ಆಗಲಿಲ್ಲ, ದಡ್ಡರಲ್ಲಿ ದಡ್ಡಾತಿ ದಡ್ಡರು ಅಂತ ಹೇಳಿದ್ದಾರೆ. ದಡ್ಡರ ಪ್ರಶಸ್ತಿಯಲ್ಲಿ ದಡ್ಡರು ಇವರು, ಅಷ್ಟು ದಡ್ಡರು. ಯಾವುದರಲ್ಲಿ? ಭಗವಂತನ ವಿಚಾರದಲ್ಲಿ, ಲೋಕದ ವಿಚಾರದಲ್ಲಿ ಅಲ್ಲ. ಲೋಕೈಕನಾಥನ ವಿಚಾರದಲ್ಲಿ ತುಂಬಾ ದಡ್ಡರಾಗಿದ್ದಾರೆ. ಅಂಥವರಿಗೆ ಒಂದು ಚಿಕಿತ್ಸೆ ಕೊಡಬೇಕು. ಕಥೆಯೇ ಭಾಗವತವೇ ಹೇಳುತ್ತೆ. ವೇದವ್ಯಾಸ ದೇವರು ಅವತಾರ ಮಾಡಿದ ತಕ್ಷಣ ವೇದಗಳನ್ನು ವಿಭಾಗ ಮಾಡಿದರು, ಬ್ರಹ್ಮಸೂತ್ರಗಳನ್ನು ರಚನೆ ಮಾಡಿದರು, ಅಷ್ಟಾದಶ ಪುರಾಣಗಳನ್ನು ಬರೆದರು, 1 ಲಕ್ಷ ಶ್ಲೋಕಾತ್ಮಕವಾದ ಮಹಾಭಾರತವನ್ನು ರಚನೆ ಮಾಡಿದರು. ಇಷ್ಟೆಲ್ಲ ಮಾಡಿದ ಮೇಲೆ ಅವರು ಏನ್ ಮಾಡಿದ್ರು ಅಂದ್ರೆ, ಗಂಗಾ ನದಿ ತೀರದಲ್ಲಿರುವ ಒಂದು ಶಮ್ಯಾಪ್ರಾಸ ಅನ್ನುವ ಒಂದು ಸುಂದರವಾದ ಆಶ್ರಮದಲ್ಲಿ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ರಂತೆ. ಯಾಕಾದ್ರೂ ಇಷ್ಟು ಬರೆದ್ನೋ, ಯಾಕೆಂದ್ರೆ ಯಾರಿಗೂ ಅದರಲ್ಲಿ ಆಸಕ್ತಿ ಇಲ್ಲ. ಬೆಳಿಗ್ಗೆಯಿಂದ ರಾತ್ರಿ ಉಸಾಬರಿ ಅಂತ. ಯಾಕೆಂದ್ರೆ ಲಕ್ಷ್ಮೀ ಸಂಪಾದನೆ ಓಡಾಟದಲ್ಲಿದ್ದೇವೆ ನಾವು. ದೇವರ ಹತ್ತಿರ ಹೋಗೋರು ಮಂದಿ ತುಂಬಾ ಕಡಿಮೆ. ಬೆಳಿಗ್ಗೆಯಿಂದ ರಾತ್ರಿ ತನಕ ಆ ಲಕ್ಷ್ಮಿಯ ಸಂಪಾದನೆಗೆ ದಡ ಬಡ ದಡ ಬಡ ಓಡಾಡ್ತಾ ಇದ್ದೇವೆ. ನಮ್ಮ ಆಯುಷ್ಯ ಕ್ಷಯ ಆಗ್ತಾ ಇದೆ. ಆ ಭಗವತ್ ಪ್ರಜ್ಞೆಯ ಜಾಗೃತಿ ನಮಗೆ ಇಲ್ಲ, ಮಾರಾಟಕ್ಕಿಟ್ಟಿಲ್ಲ. ಅದಕ್ಕೆ ಉಪಸಕ್ತಿ ಬೇಕು, ಪ್ರಾಮಾಣಿಕತನ ಬೇಕು, ಅಂಥವರಿಗೆ ಹೇಳಬೇಕು ಅಂತ ನಿರೀಕ್ಷೆಯಲ್ಲಿ ಕುಳಿತಾರೆ ವೇದವ್ಯಾಸರು. ಅವಾಗ ನಾರದರು ಬರ್ತಾರೆ. ಕೇಳಿ ಕೊಟ್ಟಿಗೆಗೆ ಹೋಗ್ತಾ ಒಂದು ಮಲಗಿರುವ ಸರ್ಪವನ್ನು ನೋಡಿ ನನ್ನ ತಾಯಿ ಅದು ಹಗ್ಗ ಅಂತ ತಿಳ್ಕೊಂಡು ಕಾಲಿಟ್ಟು ಅದು ಕಚ್ಚಿತು, ಸತ್ತೇ ಹೋದ್ಲು ನನ್ನ ಅಮ್ಮ. ನನಗೆ ಅಪ್ಪ ಯಾರು ಮೊದಲೇ ಗೊತ್ತಿಲ್ಲ, ಇದ್ದ ಅಮ್ಮನೂ ಸತ್ತೋದ್ಲು. ಚಾತುರ್ಮಾಸ್ಯ ಮುಗಿತು ಅಂತ ಸನ್ಯಾಸಿಗಳು ಹೊರಟೋದ್ರು. ನಾನು ಕಾಡಿನಲ್ಲಿ ಅನಾಥ ಬಾಲಕನಾದೆ. ಆದ್ರೂ ನನಗೆ ಅನಾಥ ಅಂತ ಅನ್ನಿಸ್ಲಿಲ್ಲ. ಯಾಕೆಂದ್ರೆ ಚಾತುರ್ಮಾಸ್ಯ ಕಾಲದಲ್ಲಿ ಆ ಜ್ಞಾನಿಗಳು ಹೇಳಿದ ದೇವರ ಕಥೆಗಳ ನೆನಪಿತ್ತು. ಅವರೆಲ್ಲ ಊಟ ಮಾಡಿದ ಮೇಲೆ ಅವರು ಉಚ್ಚಿಷ್ಟ ತಿಂತಾ ಇದ್ದೆ, ಅವರ ಅಂಗಳವನ್ನು ಗುಡಿಸ್ತಾ ಇದ್ದೆ, ಅವರಿಗೆ ಸೇವೆ ಮಾಡ್ತಾ ಇದ್ದೆ. ಆ ಪುಣ್ಯದಿಂದ ನನಗೊಂದು ಧೈರ್ಯ ಬಂತು. ಯಾರು ಇಲ್ಲ ನಮ್ಮ ಬದುಕಿನಲ್ಲಿ ಇದ್ರೆ ನಮ್ಮನ್ನ ರಕ್ಷಣೆ ಮಾಡೋದು ಯಾವುದು ಅಂತ ನಾರದರು ತಮ್ಮ ಆತ್ಮಚರಿತ್ರೆಯನ್ನು ಹೇಳಿಕೊಡ್ತಾರೆ. ಆ ದೇವರನ್ನ ಪಡೆಯಬೇಕು, ನನಗೆ ಅವನೇ ಬಂಧು, ನೀನೇ ಅನಾಥ ಬಂಧು ಅಂತ ಅರಣ್ಯದ ತುಂಬಾ ಸಂಚಾರ ಮಾಡ್ತಾ ಹೋದೆ. ನನ್ನ ಏಕಾಗ್ರತೆಗೆ ದೇವರು ಬೆಲೆ ತುಂಬಿದ. ಇದ್ದಕ್ಕಿದ್ದಾಗೆ ಅರಣ್ಯದಲ್ಲಿ ದೊಡ್ಡ ಒಂದು ಮಿಂಚಿನ ಕಾಂತಿ ಕಾಣಿಸ್ತು. ಇದೇನಿಷ್ಟು ಅದ್ಭುತವಾಗಿದೆ ಈ ಮಿಂಚು ಅಂತ ಅದನ್ನೇ ಅನುಸರಿಸಿಕೊಂಡು ಹೋಗ್ತಾ ಇದ್ದೆ. ಅದು ಮಿಂಚಾಗಿರಲಿಲ್ಲ, ಭಗವಂತನ ರೂಪದ ಸೌಂದರ್ಯದ ಒಂದು ತುಣುಕು. ಮತ್ತೆ ಮತ್ತೆ ಅದನ್ನೇ ನೋಡಬೇಕು ಅನ್ನುವ ಹಂಬಲ ಹುಟ್ಟಿತು.
Rama Jaya Rama Jaya Jaya Rama, Shri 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 Rama Jaya Rama Jaya Jaya.